ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಸರ್ಕಾರ ಪ್ರತಿ ದಿನಾನೂ ಕೂಡ ಸಾಲ ತಗೊಂಡು ಸಂಬಳ ಕೊಡಬೇಕು, ಸಾಲ ತಗೊಂಡು ಸಂಬಳ ಕೊಡುವಂತ ಸ್ಥಿತಿ ಎವ್ರಿ ಡೇ. ನಮ್ಮ DK Shivakumar ಅಣ್ಣ ನೆನ್ನೆ ಕರೆಕ್ಟಾಗಿ ಹೇಳಿದ್ದಾರೆ, ಜನಗಳು ಇನ್ನಾದ್ರೂ ಬುದ್ಧಿ ಕಲ್ತ್ಕೊಳ್ರಿ. ಏನ್ ದಿನ ನಿಮ್ಮ ತಿಂಗಳಿಗೊಂದ್ಸರಿ ಕೊಡಕ್ಕೆ ನಿಮ್ಮ ಅಪ್ಪನ ಮನೆ ಗಂಟ ಇದು, 2-2 ಸಾವಿರ ಕೊಡಕ್ ನಿಮ್ಮ ಅಪ್ಪನ ಮನೆ ಗಂಟ. ಯಾರ್ ಟ್ಯಾಕ್ಸ್ಗಳು ಬಂದಾಗ ನಿಮ್ಗೆ ಕೊಡ್ತೀರ ಹೋಗ್ರಿ ಅಂದ್ರೆ ಅರ್ಥ ಆಯ್ತಲ್ಲ, ಅವ್ರ ಹತ್ರ ದುಡ್ಡಿಲ್ಲ ಅಂತ ಅರ್ಥ ಆಯ್ತಲ್ಲ. ಅವ್ರೇನ್ ಹೇಳಿದ್ದು, ಕಟಾ ಕಟ್ ಕಟಾ ಕಟ್ ಪಟಾ ಪಟ್. ರಾಹುಲ್ ಗಾಂಧಿ ಅವರು ತಿಂಗಳಿಗೊಂದ್ಸರಿ ನಿಮ್ ಮನೆ ಬಾಗಿಲಿಗೆ 2,000 ಅಂತಂದ್ರು. ಇಲ್ಲಿ DK Shivakumar ಕಟಾ ಕಟ್ ಅಂತ ಹೇಳ್ಬಿಟ್ರು, ನಮ್ಗೆ ಯಾವಾಗ ದುಡ್ಡು ಬರ್ತದೋ ಅವಾಗ ಕೊಡ್ತೀರ ಹೋಗ್ರಯ್ಯ ಅಂತ. ಅದಕ್ಕೆ ನಾವು ಇವಾಗ ಅವ್ರಿಗೆ ದಿವಾಳಿ ಮಾಡಲ್ ಆಫ್ ಕರ್ನಾಟಕ ಸಿದ್ದರಾಮಯ್ಯ ಅಂತೇಳಿ ಅವ್ರಿಗೆ ಇವತ್ತು ಬಿರುದನ್ನ ನಾವು ಕೊಡ್ತಾ ಇದ್ದೀವಿ. ಈಗ ಅವ್ರು ಮಾಡಿರೋ ಸಾಲ ಈಗ 1,16,000 ಕೋಟಿ. ಈಗ 1,16,000 ಕೋಟಿ. ನಾನು ಆರ್ಥಿಕ ಶಿಸ್ತು, ಆರ್ಥಿಕ ತಜ್ಞ, ಇದೇ ತರ ಇವರು 3 ವರ್ಷ ಇರ್ತಾರ ಗ್ಯಾರಂಟಿ ಗೊತ್ತಿಲ್ಲ. ಇದ್ರೆ ಒಟ್ಟು ಸಾಲ ನಮ್ದು ಎಷ್ಟಾಗ್ತತೆ ಅಂದ್ರೆ 9.25 ಸಾವಿರ ಕೋಟಿ ಆಗ್ತದೆ ಬಿರಿ ಸಾಲ. ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಏನೋ ದಿವಾಳಿ ಮಾಡಲ್ಲ, ನಿಮ್ಮನ್ನೂ ಸೇರಿಸಿ ನಮ್ಮನ್ನೂ ಸೇರಿಸಿ ರಾಜ್ಯದ 7 ಕೋಟಿ ಜನ ಮೇಲೆ 1 ಲಕ್ಷ ತೆರಿಗೆ ಸಾಲ, ಎಲ್ಲರ ಮೇಲೂ ಒಂದೊಂದು ಲಕ್ಷ ಸಾಲ ಐತೆ. ಈಗ ಎಲ್ಲ ರಾಜ್ಯದ ಪ್ರತಿಯೊಬ್ಬ ನಾಗರಿಕನಿಗೂ 1 ಲಕ್ಷದ ಸಾಲದ ಹೊರೆಯನ್ನ ಏರಿದಂತ ಆರ್ಥಿಕ ತಜ್ಞ, ಆರ್ಥಿಕ ಶಿಸ್ತನ್ನ ಮೇಂಟೈನ್ ಮಾಡೋ ಸಿದ್ದರಾಮಯ್ಯನಿಗೆ ಬಹುಪರಾಕ್ ಬಹುಪರಾಕ್.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.